ಪಕ್ಷ ಅಂದರು ಇವಾಗ ಏಳು ಗಂಟೆ ಆಗಿದೆ. ಆದರೂ ಏನು ತನ್ನ ಭಕ್ತರು ಕರೆದು ಅಂತ, ಮಠದ ಭಕ್ತರು ಕರೆದ್ರು ಅಂತ ನೋಡಿ ಸ್ವಾಮಿಯವರು ಈ ಟೈಮಲ್ಲೂ ಸಹ ನೋಡಿ ನಮ್ಮ ರಾಮಚಂದ್ರನವ್ರ ಊರಿಗೆ ಪಾಂಡವಪುರಕ್ಕೆ ಈಗ ಭೇಟಿ ಕೊಟ್ಟಿರೋವಂಥದ್ದು.
ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ.
ಬೇಗ ಹೋಗಿ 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 ಕರೆಕ್ಟಾಗಿ ಹೋಗ್ಬೇಕು.
ಮೇಲು ಕೀಳಿನ ತಾರತಮ್ಯದ ಸಂಕಟ ಶಿವಬಲ್ಲನು, ದೈವ ದೈವಗಳ ತಾಕಲಾಟದ ಗದ್ದುಗೆ ಉರಿ ಸಹಿಸನು. ವಚನವೆಂಬುದು ಶ್ರಮಿಕರೆದೆಯಲ್ಲಿ ಮೂಡುವ ಶಿವಬಿಂದು, ಸಮತೆ ಎಂಬುದು ವಚನದಿಂದಲೇ ಆಗುವ ಸ್ಮೃತಿ ಸಿಂಧು. ಕಲ್ಯಾಣದಲ್ಲಿ ಅದು ಬೆಳಗಲಿದೆ, ಬಸವಣ್ಣನಲ್ಲಿ ಅದು ತೋರಲಿದೆ. ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ.
ಭದ್ರ ಭದ್ರ ವೀರಭದ್ರ ಮಾಚನ ಮೈನಾ ಕಲಿಯುಗ ರುದ್ರ.
ಬಲ್ಲದು, ಮಧುರದ ಗುಣವೇರಿಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆ ಗುಣ ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಬಂದು ಶಿವಜ್ಞಾನವನ್ನು ಅರಿಯದಿದ್ದರೆ ಅದಕ್ಕಾಗಿ ಜನ್ಮವಿಗಿಂತ ಕರ್ಕಷ್ಟ ಕಾರಣ ಕಲಿದೇವರು ದೇವ. ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ ಲಿಂಗವಂತ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಗಣ ಪ್ರಭಾಮಯ ವೇದಾಂತೇಶಿಕ ಪ್ರಾರ್ಥನಾ ಪುಂಗವಿ ಶಾಂಭವಿ ಪರಾಶ್ರಯ ಜಯ ಸೋಮನಾಥ ಜಯ ದೇವ ಜಯತಂ ಶಿವಾದವ ಜಯ ಮಂಗಲಂ ಜಯ ಜಯ ಬಸವೇಶ ಹರ ಹರ ಮಹಾದೇವ. ವಿಶ್ವ ಅವ್ರಿಗೆ ಜಯವಾಗಲಿ. ವೀರಗಣಾಚಾರ್ಯ ಮಡಿವಾಳ ಮಾಚಿದೇವರಿಗೆ, ಸಂತ ಗಾಡಿಗೆ ಬಾಬಾ ಅವ್ರಿಗೆ, ಶ್ರೀ ಮಲ್ಲಿಗಮ್ಮನವ್ರಿಗೆ, ನೀಲಮ್ಮನವ್ರಿಗೆ, ವಿಶ್ವದ ಎಲ್ಲ ದಾರ್ಶನಿಕರಿಗೆ, ಶರಣ ಸಂಕುಲಕ್ಕೆ, ಸಾಧು ಸತ್ಪುರುಷರಿಗೆ, ಶರಣ ಸತಿ ಲಿಂಗಪತಿ,
ಜಯವಾಗಲಿ, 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 ಜಯವಾಗಲಿ. ಹರ ಹರ ಮಹಾದೇವ್,
ಶರಣ ಸತಿ ಲಿಂಗಪತಿ,
ಹರ ಹರ ಮಹಾದೇವ್,
ಶರಣ ಸತಿ ಲಿಂಗಪತಿ.
ಹರ ಹರ ಮಹಾದೇವ್.
ವೀರ ಮಡಿವಾಳ ಮಾಚಿ ದೇವರಿಗೆ
ಜೈ.
ಬನ್ನಿ.
ಛೇ,
ಕುಮಾರಣ್ಣ, ಮಂಜಣ್ಣ ಬನ್ನಿ. ಮಂಜಣ್ಣ.
ಕಡೆ ನೋಡಿ.
ಕುಲಗುರು ಶ್ರೀ ಮಡಿವಾಳ ಮಾಚಿದೇವರ ಒಂದು ಆಶೀರ್ವಾದದಿಂದ ಇವತ್ತು ನಮ್ಮ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ಬಸವ ಮಾಚಿದೇವ ಸ್ವಾಮಿಗಳು, ಚಿತ್ರದುರ್ಗ ಮಹಾಸಂಸ್ಥಾನ ಮಠ ಪೀಠಾಧ್ಯಕ್ಷರು, ಅವರು ಏನು ಮನ ಮನೆಗೆ ಮಾಚಿದೇವ ಅನ್ನುವಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಶ್ರಾವಣ ಶನಿವಾರ ಮಾಸದಲ್ಲಿ ಮಾಡ್ತಾರೆ. ಒಂದು ತಿಂಗಳು ಪೂರ್ತಿ ಕರ್ನಾಟಕ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತಾರೆ, ಪ್ರತಿ ಹಳ್ಳಿಗಳಿಗೆ ಹೋಗಿ. ಆಮೇಲೆ ಅವ್ರು ಹೇಳೋದು ಒಂದೇ ಮಾತೇನಂದ್ರೆ, ನನಗೆ ಅದ್ದೂರಿತನ ಮಾಡಬೇಡ್ರಪ್ಪ, ನೀವು ನೀವು ಒಂದು ಮನೆಯಲ್ಲಿ ಮಾಚಿದೇವ್ರ ಫೋಟೋ ಮಡಗಿ ಪೂಜೆ ಮಾಡ್ತೀರಲ್ಲ, ನಿಮ್ಮ ಸಮಯ ಇದ್ರೆ ಕರೀರಿ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದೇನಂದ್ರೆ, ಪ್ರತಿ ಮನೆ ಮನೆಗೂ ಈಗ ಅವರು ಹೆಚ್ಚು ಕಮ್ಮಿ ಇವತ್ತು ಅದೇ ಕಾಂಪ್ಲೆಕ್ಸ್ ಇಲ್ಲಿ ಐತೆ, ಎಲ್ಲ ಇಪ್ಪತ್ತಾರು ಜಿಲ್ಲೆನೂ ಪಟ್ಟಿ ಮಾಡಿ ಪ್ರತಿ ಒಂದೊಂದು ದಿನ ಒಂದೊಂದು ಜಿಲ್ಲೆ ಪ್ರವಾಸ ಮಾಡಿ, ಸಾಧ್ಯವಾದರೆ ಎರಡು ಜಿಲ್ಲೆ ಮಾಡಿ, ಒಬ್ಬರ ಮನೆಗೂ ಬರಲ್ಲ ರಾತ್ರಿ ಹನ್ನೊಂದು ಗಂಟೆ ಆದ್ರೂ ಪ್ರತಿಯೊಬ್ಬರ ಮನೆಗೂ ಹೋಗಿ ಅವ್ರಿಗೆ ಮಾತಾಡಿಸಿ. ಆಮೇಲೆ ಇನ್ನೊಂದು ನಮ್ಮ ಒಂದು ಏನಂದರೆ, ನಾವೊಂದ್ಸಲ ಎಲ್ಲರೂ ಸ ಪ್ರವಾಸ ಹೋಗಿದ್ವಿ ನಮ್ಮೂರಿಂದ. ಆವಾಗ ಗುರುಗಳು ಮಾಡ್ದಲ್ಲೇ ರಾತ್ರಿ ನಾವು ಎಷ್ಟು ನಾನು ಫೋನ್ ಮಾಡಿದಾಗ ಹತ್ತು ಕಾಲು ಅವತ್ತು ಗುರುಗಳಿಗೆ, ಅವತ್ತು ಇಲ್ಲಿ ಚಿತ್ರದುರ್ಗಕ್ಕೆ ಬರ್ತಾ ಇದೀವಪ್ಪಾಜಿ, ನೀವೆಲ್ಲೂ ಹೋಗಬೇಡಿ, ನೇರವಾಗಿ ನಮ್ಮ ಮಠಕ್ಕೆ ಬನ್ನಿ ಅಂದ್ಬಿಟ್ಟು ನಾವು ಹೋಗೋಷ್ಟೊತ್ತಿಗೆ ಎಲ್ಲ ವ್ಯವಸ್ಥೆ ಮಾಡಿ ಅಲ್ಲಿ ಊಟಕ್ಕೆಲ್ಲ ಮಾಡಿ ನಾವು ಅಲ್ಲೇ ತಂಗಿ ಒಂದಿನ ನಮ್ಮೂರೆಲ್ಲರೂ ಬೆಳಿಗ್ಗೆ ಹೊತ್ತಿಗೆ ಎಲ್ಲ ಪೂಜೆ ಮಾಡ್ಕೊಂಡು ಎಲ್ಲ ನೋಡ್ಕೊಂಡು ಬಂದ್ವಿ ಅಪ್ಪಾಜಿ ಅವ್ರಿಗೆ. ಹಂಗಾಗ್ಲಾಗಿ ಇವತ್ತು ನಮ್ಮ ಮ ಏನು ನಮ್ಮ ಮನೆಗೆ, ನಮ್ಮ ಗ್ರಾಮಕ್ಕೆ, ನಮ್ಮ ಗ್ರಾಮಸ್ಥರ ಒಂದು ಎಲ್ಲರ ಸಮ್ಮುಖದಲ್ಲಿ ನಮ್ಮ ಗುರುಗಳು ಆಗಮಿಸಿರ್ತಕ್ಕಂಥದ್ದು ನಮಗೆ ತುಂಬಾ ಖುಷಿಯಾಗಿದೆ. ಅದರ ವಿಚಾರವಾಗಿ ಒಂದು ಏನು ಮನ ಮನೆಗೆ ಮಾಚಿದೇವ ಅನ್ನುವಂಥ ಕಾರ್ಯಕ್ರಮ ವಿಚಾರವಾಗಿ ಗುರುಗಳು ಒಂದೆರಡು ಮಾತನಾಡಬೇಕು ಅಂತ ಕೇಳ್ಕೊಳ್ತಾರೆ.
ಸ್ಮರಿಸಿ ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ನಮ್ಮೆಲ್ಲರ ಆರಾಧ್ಯ ದೈವ ಮಡಿವಾಳ ಮಾಚಿದೇವರನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ಕೊಳ್ತಾ ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು ಏನು ಒಂದು ತಿಂಗಳುಗಳ ಕಾಲ ಆ ಮಹಾತ್ಮನ ಸ್ಮರಣೆಯಲ್ಲಿ ಮನ ಮನೆಗೆ ಮಾಚಿದೇವ ಅನ್ನುವಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡು ಸುಮಾರು ಹದಿನಾಲ್ಕು ವರ್ಷಗಳಿಂದನೂ ಕೂಡ ಈ ಕಾರ್ಯಕ್ರಮ ಹಾಕ್ಕೊಂಡು ನಡೆಸ್ಕೊಳ್ತಾ ಬಂತ ಬರ್ತಾ ಇರುವಂಥದ್ದು. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಇತ್ತು ಇಪ್ಪತ್ತನೇ ದಿವಸ ಇವತ್ತು ಕಾರ್ಯಕ್ರಮ. ಬಹುಶಃ ಹಾಗೆ ಸಂಪರ್ಕ ಮಾಡಿದಾಗ ಬುದ್ಧಿ ನಮ್ಮೂರಲ್ಲೂ ಕೂಡ ಜಾತ್ರೆ ಇದೆ, ಪಕ್ಕದಳ್ಳಿಗೆ ಹೋಗಿ ನಿಮ್ಮ ಗ್ರಾಮಕ್ಕೆ ಬಂದಿರುವಂಥದ್ದು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಈ ಗ್ರಾಮದ ಹಿರಿಕರಲ್ಲಿ, ಮನೆಯ ಮಾಲೀಕರಲ್ಲಿ, ಅವರೆಲ್ಲ ಕುಟುಂಬ ವರ್ಗದವರಲ್ಲಿ, ನೆರೆದಿರುವಂಥ ಎಲ್ಲ ಬಾಂಧವರಲ್ಲಿ, ಊರಿನ ನಾಗರಿಕರಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಭಕ್ತಿಯ ಶರಣು ಶರಣಾರ್ಥಿಗಳು.
ಬಂಧುಗಳೇ, ಈ ರೀತಿಯಾಗಿರುವಂತಹ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿರುವಂಥ ಕಾರ್ಯಕ್ರಮ ಇದು. ಬಹುಶಃ ಯಾಕೆ ಈ ಕಾರ್ಯಕ್ರಮಗಳು ಹಾಕೊಂಡು ಹಳ್ಳಿಗಳಿಗೆ, ತಾಲೂಕುಗಳಿಗೆ, ಜಿಲ್ಲೆಗಳಿಗೆ ಇವತ್ತು ಹೋಗ್ತಾ ಇದ್ವಿ ಅಂತಂದ್ರೆ, ಬಹಳ ಮುಖ್ಯವಾಗಿ ಈ ತಳ ಸಮುದಾಯಗಳು, ಹಿಂದುಳಿದಂತಹ ಸಮುದಾಯಗಳು, ಶಿಕ್ಷಣ ಇಲ್ಲದೆ ಇರುವಂತಹ ಸಮುದಾಯಗಳು, ಅಜ್ಞಾನದಲ್ಲಿರುವಂತಹ ಸಮುದಾಯಗಳಿಗೆ ಒಂದಿಷ್ಟು ಜ್ಞಾನದ ಬೆಳಕನ್ನು ಚೆಲ್ಲುವಂಥ ಎಲ್ಲ ದಾರ್ಶನಿಕರ ವಿಚಾರಧಾರೆಗಳನ್ನ, ಮಡಿವಾಳ ಮಾಚಿದೇವರ ಎಲ್ಲ ವಿಚಾರಧಾರೆಗಳನ್ನ ತಿಳಿಸುವಂತ ಒಂದು ಪ್ರಯತ್ನ ಇದು ಅಂತ. ಹೌದು ಸ್ವಾಮಿಗಳೇ, ಯಾಕೆ ಮಡಿವಾಳ ಮಾಚಿದೇವ್ರದು ದಾರ್ಶನಿಕರದು ಯಾಕೆ ವಿಚಾರ ಹೇಳಕ್ ಬಂದಿದ್ದೀರಿ ಅಂತ ಹೇಳಿದ್ರೆ ಕೇಳಿದ್ರೆ ನೀವೆಲ್ಲ ಬಹುಶಃ ನಾವೆಲ್ಲ ಇವತ್ತು ಅಂದ್ರೆ ನಮ್ಮ ಬದುಕಿನ ಮಧ್ಯದಲ್ಲಿ ನಮ್ಮ ದಿನನಿತ್ಯ ಜೀವನ ಮಾಡುವಂಥ ಶೈಲಿಯಲ್ಲಿ ಆ ಎಲ್ಲ ದಾರ್ಶನಿಕರನ್ನ ನಾವು ಮರಿತಾ ಇದ್ವಿ. ಎಲ್ಲ ದಾರ್ಶನಿಕರು ನಾವು ಮರೆತು ಏನ್ ಮಾಡ್ತಾ ಇದ್ವಿ ಅಂದ್ರೆ ಪ್ರತಿನಿತ್ಯ ವ್ಯವಹಾರ ಮತ್ತೊಂದು ಇತ್ಯಾದಿಗಳನ್ನ ಮಾಡ್ತಾ ಮಾಡ್ತಾ ನಾವು ಮಾನಸಿಕವಾಗಿರುವಂತಹ ನೆಮ್ಮದಿಗಳನ್ನ ಇವತ್ತು ನಾವು ಕಳ್ಕೊಳ್ತಾ ಇದ್ವಿ. ಮಾನಸಿಕವಾಗಿ ನೆಮ್ಮದಿಗಳನ್ನು ಕಳ್ಕೊಳ್ಳೋ ಜೊತೆಯಲ್ಲಿ ನಾವೆಲ್ಲ ಬಂಧು ಬಳಗವನ್ನ, ಸಂಬಂಧಗಳನ್ನ ಕಳ್ಕೊಳ್ಳುವಂತ, ಅಂದ್ರೆ ಮನುಷ್ಯತ್ವವನ್ನ ಕಳ್ಕೊಳ್ಳುವಂತ ಸಂದರ್ಭಗಳೇ ಹೆಚ್ಚಿರುವಂಥದ್ದು ಅನ್ನುವಂಥದ್ದು. ನಾವೆಲ್ಲ ಬಹಳ ಮುಖ್ಯವಾಗಿ ಕಲಿಬೇಕಾಗಿದ್ದೇನು ಅಂತಂದ್ರೆ, ನಮ್ಗೆ ಹಿಂದಿನ ಹಿರಿಕರು, ಪೂರ್ವಜರು, ಆ ಎಲ್ಲ ದಾರ್ಶನಿಕರು ದಾರಿ ಹಾಕಿದ್ದೇನು ಅಂತಂದ್ರೆ, ನೀವೆಲ್ಲ ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಬದುಕ್ರಪ್ಪ ಅಂತ ಹೇಳಿ. ಯಾವ ಸಮುದಾಯ ಇಲ್ಲಿ ಯಾವ ಸಮುದಾಯ ಮುಖ್ಯ ಅಲ್ಲ, ಎಲ್ಲ ನಾವು ಕುಲ ಹದಿನೆಂಟು ಜಾತಿಗಳೇನಿದಾವಲ್ಲ, ಎಲ್ಲ ನಮ್ಮ ಸೋದರ ಸಮುದಾಯಗಳು ಅಂತ ಏನಿದಾವಲ್ಲ, ಒಂದು ಊರು ಅಂದಾಗ ಕುಲ ಹದಿನೆಂಟು ಜಾತಿಗಳು ನಾವಿರ್ಬೇಕು. ನಾವೆಲ್ಲ ನಮ್ಮ ಶರೀರಕ್ಕೆ ಎಲ್ಲ ಶರೀರ ಏನು ಚೆನ್ನಾಗಿ ಕಾಣಿಸ್ಬೇಕು ಅಂತಂದ್ರೆ, ನಮ್ಮ ದೇಹ ಚೆನ್ನಾಗಿ ಕಾಣ್ಬೇಕು ಅಂತಂದ್ರೆ ಕೈ, ಕಾಲು, ಕಣ್ಣು, ಕಿವಿ ಹೇಗ್ ಮುಖ್ಯನೋ ಹಾಗೆ ಒಂದು ಊರು ಚೆನ್ನಾಗಿರ್ಬೇಕು ಅಂತಂದ್ರೆ ಕುಲ ಹದಿನೆಂಟು ಜಾತಿಗಳು ಸರ್ವರು ಕೂಡ ಇಲ್ಲಿ ಬಹಳ ಮುಖ್ಯವಾಗಿ ಇರ್ಬೇಕು ಅನ್ನೋ ಕಾರಣಕ್ಕೆ ಇಂದಿನ ಎಲ್ಲ ದಾರ್ಶನಿಕರು ಹೇಳಿರುವಂಥದ್ದು ಅಂತ ನೀವು ನೋಡಿ. ಯಾವ ಎಲ್ಲ ದಾರ್ಶನಿಕರು ಇವತ್ತು ನಾವು ಸ್ಮರಿಸ್ತೀವಿ ಅಂತಂದ್ರೆ, ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ದೇವರ ಫೋಟೋದ ಜೊತೆಗೆ ಗುರುಗಳ ಭಾವಚಿತ್ರ ಇದೆ ಅಂತಂದ್ರೆ, ಎಲ್ಲ ದಾರ್ಶನಿಕರ ಭಾವಚಿತ್ರಗಳಿದಾವೆ ಅಂತ ಅವ್ರನ್ನ ನಾವು ಯಾಕೆ ಹಾಕೊಂಡಿವಿ ಅಂತಂದ್ರೆ, ನಮ್ಮೆಲ್ಲ ಮನುಕುಲವನ್ನ ಉದ್ಧಾರ ಮಾಡುವಂತ ಕೆಲಸವನ್ನ ಮಾಡಿದ್ರು. ನಾವೆಲ್ಲ ದೀಪ ನೋಡಿದಿರಿ ಅಲ್ವಾ, ಗಂಧದ ಕಡ್ಡಿ ನೋಡ್ತಾ ಇದ್ರಿ. ಗಂಧದ ಕಡ್ಡಿ ಏನಾಗುತ್ತೆ, ತನ್ನನ್ನು ತಾನು ಸುಟ್ಕೊಂಡು ಸುತ್ತಮುತ್ತಲಿನ ಪರಿಸರವನ್ನೆಲ್ಲ ಸುಗಂಧ ಮಾಡುತ್ತೆ. ಆ ಒಂದು ದೀಪ ಅಣತೆ ಏನ್ ಮಾಡುತ್ತೆ, ಯಾವುದೇ ರೀತಿಯಾಗಿರುವಂತಹ ಹಕ್ಕುಗಳು, ಯಾವುದೇ ರೀತಿಯಾಗಿರುವಂತಹ ನ್ಯಾಯಗಳು ಇಲ್ಲ ಅನ್ನೋ ಕಾರಣಕ್ಕೆ ನಮ್ಗೆಲ್ಲ ತಿಳುವಳಿಕೆಯನ್ನು ತಿಳಿಸುವಂತ ದಾರ್ಶನಿಕರು ಮಾಡಿದ್ರು. ಮಾಡಿದಕ್ಕೆ ಇವತ್ತು ನಮ್ಮ ನಿಮ್ಮ ಮುಂದೆ ನಮ್ಮ ತಾತ ಮುತ್ತಾತ ಇಲ್ಲದೇ ಇದ್ರು ಚಿಂತೆ ಇಲ್ಲ, ಇವರು ಇವತ್ತು ಉಳಿದಿದ್ದಾರೆ ಅನ್ನುವಂಥದ್ದು ಶಾಶ್ವತವಾಗಿ ಉಳಿಯುವಂತ ಕೆಲಸ ಆಗಿದೆ ಅಲ್ವಾ. ಏ ನಮ್ಮ ಬಸವಾದಿ ಶಿವಶರಣರ ಕಾಲ ಎಷ್ಟು ಅಂದ್ರೆ ಎಂಟ್ನೂರು ಒಂಬೈನೂರು ವರ್ಷಗಳು. ಒಂಬೈನೂರು ವರ್ಷಗಳು ನಿನ್ನೆ ಮೊನ್ನೆ ಆಗಿರೋದೇ ನಮ್ ನೆನಪಿರೋದಿಲ್ಲ ಅಲ್ವಾ.
ನಾ ನಿನ್ನೆ ಮೊನ್ನೆ ಆಗಿರೋದೇ ನೆನಪಿರೋದಿಲ್ಲ. ಈ ಊರಲ್ಲಿ ಏನೇನು ಬದಲಾವಣೆ ಆಯ್ತೋ ಗೊತ್ತಿಲ್ಲ. ನೀವು ಹುಟ್ಟಿ ಇಷ್ಟು ಮಟ್ಟಕ್ಕೆ ಬಂದು ಏನೇನಾಯ್ತು, ನೀವೆಲ್ಲ ಇವತ್ತು ಸಿ ಸಿ ರೋಡ್ ನೋಡ್ತಾ ಇದ್ರಿ, ಎಲ್ಲ ಮಣ್ಣು ರೋಡ್ ಇದ್ದಿದ್ದೆ ಅಲ್ವಾ? ಎಲ್ಲಿ ಕಲ್ಲಿದ್ದು ಎಲ್ಲಿ ಮಣ್ಣು ಎಲ್ಲ ಈಗ ಸಿ ಸಿ ರೋಡ್ ಅದು ಮುಗಿದೋಯ್ತು ಅಲ್ವಾ? ಇವೆಲ್ಲವೂ ಕೂಡ ಈ ದಿನಮಾನಗಳಲ್ಲೆಲ್ಲ ಬದಲಾವಣೆ ಆಗಿರುವಂಥದ್ದು. ಅಂದರೆ ಹನ್ನೆರಡನೇ ಶತಮಾನದಿಂದ ಎಂಟುನೂರು ಒಂಬೈನೂರು ವರ್ಷಗಳ ಹಿಂದಿನ ಕೂಡ ನಮ್ಮೆಲ್ಲ ಮಹನೀಯರು, ಪುರುಷರು, ಸಾಧು ಸತ್ಪುರುಷರು ಇವತ್ತು ನಮ್ಮೆಲ್ಲರ ಮಧ್ಯದಲ್ಲಿ ಇದ್ದಾರೆ. ಅವರು ಯಾವತ್ತೂ ಕೂಡ ದಾರಿದೀಪ ಅನ್ಲಿಕ್ಕೆ ಈ ಅನೇಕ ದಾರ್ಶನಿಕರು ಇವತ್ತು ಸಾಕ್ಷಿ ಎನ್ನುವಂಥದ್ದು. ಆ ಕಾರಣಕ್ಕೆ ಅವರು ಎಲ್ಲ ನಮ್ಮನ್ನ ಜೊತೆ ಕರ್ಕೊಂಡು ಹೋಗುವಂಥ ಪ್ರಯತ್ನ ಮಾಡಿದ್ರು. ನೀವೆಲ್ಲ ಬನ್ರಪ್ಪ, ನೀವೆಲ್ಲ ಧರ್ಮವಂತರಾಗ್ರಿ, ನ್ಯಾಯವಂತರಾಗ್ರಿ ಅನ್ನುವಂಥದ್ದನ್ನ ದಾರಿಯನ್ನ ತೋರಿಸ್ಕೊಟ್ಟಿದ್ರಲ್ಲ, ಆ ದಾರಿಯಲ್ಲಿ ನಾವು ನೀವೆಲ್ಲ ಹೋಗ್ಬೇಕಾಗಿದ್ದು ಆದ್ಯ ಕರ್ತವ್ಯ ಅನ್ನೋ ಕಾರಣ. ಏನು ಅಂತಂದ್ರೆ ಮೂರು ಉದ್ದೇಶಕ್ಕೋಸ್ಕರ ಕಾರ್ಯಕ್ರಮ ಮಾಡಿರೋದು. ಒಂದೇ ಉದ್ದೇಶ, ನಮ್ಮ ಮುಂದಿನ ಪೀಳಿಗೆಗೆ ಶಿಕ್ಷಣವನ್ನ ಕೊಡಿಸ್ಬೇಕು ಅಂತ. ಅಂದ್ರೆ ಸಂಪೂರ್ಣವಾಗಿರುವಂಥ ಶಿಕ್ಷಣ, ನಮ್ಮೆಲ್ಲ ವೃತ್ತಿಗಳು ಹೋಗ್ತವೆ, ನಮ್ಮೆಲ್ಲ ವೃತ್ತಿಗಳು ಯಾರು ಯಾರ ವೃತ್ತಿಗಳು ಇವತ್ತು ಸಿಗೋದಿಲ್ಲ. ಶಿಕ್ಷಣ ಕೊಡಿಸಿದ್ರೆ ಅವರ ಭವಿಷ್ಯಗಳು ಅಲ್ವಾ? ಹಾಗಾಗಿ ಮುಂದಿನ ಕುಟುಂಬವನ್ನ, ಅಂದ್ರೆ ಮುಂದಿನ ಪೀಳಿಗೆಯನ್ನ ಒಂದು ಸಂಸ್ಕಾರಯುತವಾಗಿರುವಂತಹ ಸುಸಂಸ್ಕೃತವಾಗಿರುವಂತಹ ಶಿಕ್ಷಣವನ್ನ ಕೊಡಬೇಕು ಅನ್ನುವಂಥದ್ದು ಒಂದು ನಮ್ದು ಉದ್ದೇಶ. ಎರಡನೇ ಉದ್ದೇಶ, ನಮ್ಮ ಸಮುದಾಯಗಳು, ಧ್ವನಿ ಇಲ್ಲದಂತಹ ಸಮುದಾಯಗಳು, ಆ ಅಸಂಘಟಿತ ಸಮುದಾಯಗಳು, ಏನು ಶಕ್ತಿ ಇಲ್ಲದಂಥ ಸಮುದಾಯಗಳು, ಹಿಂದುಳಿದಂಥ ಸಮುದಾಯಗಳು ಅಂತ ನಾವೇನಂತೀವಲ್ಲ, ಎಲ್ಲ ಸಮುದಾಯದಲ್ಲೂ ಶೇಕಡ ಎಂಬತ್ತು ಪರ್ಸೆಂಟು ದುಶ್ಚಟಕ್ಕೆ ದಾಸರಾಗಿದ್ದಾರೆ ಅಂತ. ದುಶ್ಚಟಕ್ಕೆ ದಾಸರಾಗಿದ್ದೀವಿ ನಾವೆಲ್ಲ. ಕಾಯಕ ಮಾಡುವಂಥವ್ರು ಇವತ್ತು ದುಶ್ಚಟಕ್ಕೆ ದಾಸರಾಗಿ ಇಡೀ ಕುಟುಂಬಗಳು ಇವತ್ತು ಬೀದಿಗೆ ಬರ್ತಾ ಇದ್ದಾವೆ. ನಿಮ್ಮ ಕುಟುಂಬ ಬೀದಿಗೆ ಬಂತು ಅಂದ್ರೆ ನಿಮಗೇನ್ ಲಾಸ್ ಇಲ್ಲ ಅಲ್ವಾ? ನಿಮಗೇನ್ ಲಾಸ್ ಇಲ್ಲ, ನನಗ್ ಲಾಸ್ ಅದು. ನಿಮ್ ಕುಟುಂಬ ಆರ್ಥಿಕವಾಗಿ ಹಿನ್ನಡೆ ಆಗೋದು ನಿಮ್ಗೇನ್ ಲಾಸ್ ಇಲ್ಲ. ಏನೋ ಕುಡ್ದು ತಿಂದು ಮಜಾ ಮಾಡಿದ್ರೆ ನಿಮ್ಗೇನ್ ಲಾಸ್ ಇಲ್ಲ, ನನಗ್ ಲಾಸ್ ಅದು. ಯಾಕೆ ಅಂದ್ರೆ ಆರ್ಥಿಕವಾಗಿ ಅವ್ರನ್ನ ಸಬಲೀಕರಣ ಮಾಡ್ಬೇಕಲ್ಲ. ಒಂದ್ ಕುಟುಂಬ ಇವತ್ತು ಬೀದಿಗೆ ಬಂತು ಅಂತಂದ್ರೆ ನಾವು ಹೊಣೆಗಾರರು. ಹಾಗಾಗಿ ನಮ್ಮ ಕಾಯಕ ಮಾಡುವಂತ ಜನಗಳು ಆರಾಮ ದಷ್ಟಪುಷ್ಟವಾಗಿರ್ಬೇಕು, ಅವರ ಆರೋಗ್ಯ ಚೆನ್ನಾಗಿರ್ಬೇಕು ಅಂತೇಳಿ ಇಲ್ರಪ್ಪ ಯಾವುದೇ ದುಶ್ಚಟಗಳನ್ನು ಮಾಡಬೇಡಿ. ನೀವಿಲ್ಲಿ ಕಾಣಿಕೆ ಬುಟ್ಟಿ ಇದೆಯಲ್ವಾ, ನಿಜವಾಗ್ಲೂ ನೀವು ನೂರು ರೂಪಾಯಿ, ಇನ್ನೂರು ರೂಪಾಯಿ, ಹತ್ತು ರೂಪಾಯಿ ಏನ್ ಹಾಕಿದ್ರು ಚಿಂತೆ ಇಲ್ಲ, ನೀವು ಹಾಕಕ್ಕೆ ಹೋಗ್ಬೇಡಿ. ಆದ್ರೆ ಇವತ್ತು ಮಾಚಿದೇವ ಜೋಳಿಗೆ ಅಂತ ಹಾಕೊಂಡು ದುಶ್ಚಟಗಳನ್ನ ಆ ಜೋಳಿಗೆಗೆ ಹಾಕುವಂತ ಕೆಲಸ ಮಾಡ್ ಮಾಡ್ತಾ ಇದೀವಿ. ನನಗೆ ಹತ್ತು ಕುಟುಂಬಗಳು ಏನು ದುಶ್ಚಟಗಳನ್ನು ಬಿಟ್ಟರೆ ಸಾಕು ನಂಗೆ ಕೆಲಸ ನಡೆದಿದೆ. ಇನ್ನು ಮೂರನೇ ಉದ್ದೇಶ ಏನು ಅಂತಂದ್ರೆ, ಆ ಭಾಗದಲ್ಲಿ ಇವತ್ತು ಮತಾಂತರ ಆಗ್ತಾ ಇದ್ದಾವೆ. ಮತಾಂತರ ಈ ಈ ಭಾಗದಲ್ಲೂ ಆಗ್ಬೋದು. ಮೊನ್ನೆ ದಿವಸ ನಮ್ಮ ಮಧು ಹೇಳ್ತಾ ಇದ್ರು, ಆ ಮೊನ್ನೆ ನಮ್ಮ ಈ ಭಾಗದಲ್ಲಿ ಯಾವರು ವಿಜಯಪುರ,
ವಿಜಯಪುರ, ವಿಜಯಪುರ, ವಿಜಯಪುರ ಅಪ್ಪಾಜಿ.
ವಿಜಯಪುರ ಅಂದ್ರೆ ಬೆಂಗಳೂರು ನಗರ ಪಕ್ಕದಲ್ಲೇ ಇರುವಂಥದ್ದೇ, ದೇವನಹಳ್ಳಿ ಹತ್ರ ಅಲ್ವಾ?
ದೇವನಹಳ್ಳಿ ಹತ್ರ. ಹ್ಞೂ.
ಅಲ್ಲಿ ಒಂದು ಕುಟುಂಬ ಮತಾಂತರ ಆಗುತ್ತೆ. ಕುಟುಂಬ ಮತಾಂತರ ಹಾಕಿ ನಿಮ್ಮೆಲ್ಲ ಲಕ್ಷ್ಮಿ ಫೋಟೋನು ಹೋಗ್ತವೆ, ದುರ್ಗಮ್ಮನ ಫೋಟೋನು ಹೋಗ್ತವೆ, ದ್ಯಾಮವ್ವನ ಫೋಟೋನು ಹೋಗ್ತವೆ, ಹನುಮಂತಂದು ಹೋಗುತ್ತೆ, ಎಲ್ಲ ಹೋಗುತ್ತೆ ಫೋಟೋ. ನಿಮ್ಮ ಮಡಿವಾಳ ಮಾಚಿದೇವರು ಫೋಟೋ ಹೋಗುತ್ತೆ ಅಲ್ವಾ? ಅಲ್ಲಿ ನಿಮ್ಮ ಗರ್ಭಗುಡಿಯಲ್ಲಿ ಯಾರು ಬರುತ್ತೆ, ದೇವಸ್ಥಾನದಲ್ಲಿ ಯಾರು ಬರ್ತದೆ ಅಂದರೆ ಮತಾಂತರ ಆಗಿರೋ ಫೋಟೋ ಬರುತ್ತೆ. ಅವಾಗ ಲಾಸ್ ಆಗೋದು ಯಾರಿಗೆ, ನಷ್ಟ ಆಗೋದು ಯಾರಿಗೆ? ಹಾಗಾಗಿ ನಮ್ಮ ಕುಟುಂಬಗಳನ್ನು ಇವತ್ತು ಉಳಿಸ್ಕೋಬೇಕು. ಏನು ಹಿಂದುಳಿದ ದಲಿತ ನಾವೆಲ್ಲ ಅಲ್ಪಸಂಖ್ಯಾತರು ಅಂತ ಏನು ಅಂತೀವಲ್ವ, ಆ ಎಲ್ಲ ಕುಟುಂಬಗಳನ್ನು ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಿಮ್ಮ ಹತ್ರ ಬಂದಿರೋವಂಥದ್ದು. ನಮ್ಗೆ ಹೇಳಿದ್ರು ರಾಮಚಂದ್ರೇನು ಇಲ್ಲ ಬುದ್ಧಿ, ನಾನು ನಮ್ಮ ಮನೆ ಬಂದರೆ ಅಷ್ಟು ಲಕ್ಷ ಕೊಡ್ತೀನಿ ಇಷ್ಟು ಲಕ್ಷ ಕೊಡ್ತೀನಿ ಅಂತ ಕರ್ಸಿಲ್ಲ ಅಲ್ವಾ? ಇವತ್ತು ನನ್ನ ಜವಾಬ್ದಾರಿ ಏನು ಅಂತಂದರೆ, ನಾನು ರಾಮಚಂದ್ರ ಮನೆಗಾರ ಬರಬೇಕು, ಹಾಂ ಸೋಮಣ್ಣ ಮನೆಗಾರ ಬರಬೇಕು, ನಿಂಗಣ್ಣ ಮನೆಗಾರ ಬರಬೇಕು ಅಲ್ವಾ? ಇನ್ನೊಬ್ರ ಮನೆಗಾರ ಹೋಗ್ಬೇಕು. ಯಾಕಪ್ಪ ಅಂತಂದ್ರೆ ಈ ಮೂರು ಉದ್ದೇಶಗಳನ್ನ ಹೇಳಲಿಕ್ಕೋಸ್ಕರವಾಗಿ, ನಮ್ಮ ಜನಗಳನ್ನ ನಾವು ಕಾಪಾಡ್ಲಿಕ್ಕೋಸ್ಕರವಾಗಿ, ಯಾವ ಸಮುದಾಯದವರೇ ಇರಲಿ, ಯಾವ ವರ್ಗದವರೇ ಇರಲಿ, ಅವ್ರನ್ನ ಕಾಪಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಇವತ್ತು ಮಠಮಾನ್ಯಗಳು ನಾವೆಲ್ಲ ಸ್ವಾಮಿಗಳು ಸೇರಿ ಇವತ್ತು ಮಾಡಬೇಕಾದಂಥ ನಮ್ಮ ಧರ್ಮ ಇರುವಂಥದ್ದು. ಹಾಗಾಗಿ ನಾವು ನೀವಿಲ್ಲಿ ನಾವು ಬರೋದ್ರಿಂದ ನೀವೆಲ್ಲ ಒಟ್ಟಾದ್ರಿ. ಹಾಂ, ನಾನು ರಾಮಚಂದ್ರ ಅವ್ರಿಗೆ ಹೇಳ್ತಾ ಇದ್ದೆ, ಎಲ್ಲ ಸಮುದಾಯದವ್ರು ಇರಪ್ಪ, ಎಲ್ಲ ಸಮುದಾಯದವ್ರು ಇದಾರೆ ಬುದ್ಧಿ ಅಂತ. ಇವಾಗ ನಾವು ಒಂದೇ ಸಮುದಾಯದವ್ರು ಹೆಂಗಾದ್ವಿ? ಈಗ ಮಡಿವಾಳ ಸ್ವಾಮಿಗಳು ಮಡಿವಾಳರು ಅಂತ ನೀವೆಲ್ಲ ಕರ್ಸಿದ್ಮೇಲೆ ಇಲ್ಲಿ ಎಲ್ಲರೂ ಸೇರ್ಕೊಂಡಾಗ ಮಡಿವಾಳ ಸ್ವಾಮಿಗಳು ಹೆಂಗಾದ್ವಿ ನಾವು? ಆಗೋದಿಲ್ಲ. ಇಡೀ ಊರಿನ ಸ್ವಾಮಿಗಳೇ ನಾವು, ಇಡೀ ಊರಿನ ಎಲ್ಲ ಬಾಂಧವರ ಸ್ವಾಮಿಗಳೇ ನಾವು. ಆ ಕಾರಣಕ್ಕೆ ಎಲ್ಲ ಬಾಂಧವ್ರನ್ನ ಕಾಪಾಡಿಕೊಳ್ಳುವಂಥ, ಎಲ್ಲ ಬಾಂಧವರ ಏನು ಎಲ್ಲ ಕುಟುಂಬಗಳನ್ನ ಕಾಪಾಡಿಕೊಳ್ಳುವಂಥ ಸಂದರ್ಭ ಇವತ್ತು ನಮ್ದಿದೆ ಬಂಧುಗಳೇ. ಹಾಗಾಗಿ ಇವೆಲ್ಲವೂ ಜಾಗೃತಿ ಆಗಬೇಕು ಅನ್ನೋ ಉದ್ದೇಶಕ್ಕೆ, ನಮ್ಮ ಯಾವ ಕುಟುಂಬಗಳು ಹೊರಗಡೆ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ಇವತ್ತು ನಿಮ್ಮ ಹತ್ರ ಬಂದಿರುವಂಥದ್ದು. ಸ್ವಾಮಿಗಳಾಗಿ ಮಠ ಹಿಡ್ಕೊಂಡು ಪೂಜೆ ಪ್ರಸಾದ ಮಾಡ್ಕೊಂಡು ಇರ್ಬೋದು ಅಲ್ವಾ? ಇರ್ಲಿಕ್ಕೇನು ಸಮಸ್ಯೆ ಇಲ್ಲ. ಮೂರೊತ್ತು ರಾಮಚಂದ್ರ ಕೇಳ್ರಿ, ಅವರಿಗೆ ನಾವು ಪ್ರಸಾದ ಮಾಡಿಸಿದೀವಿ ಅಂದಮೇಲೆ, ಅವ್ರು ಒಂದು ಬಸ್ ಜನ ಕರ್ಕೊಂಬಂದ್ರೆ ಬ ಪ್ರಸಾದ ಮಾಡಿಸಿದೀವಿ ಅಂದಮೇಲೆ ನಮಗಿರಲ್ವಾ? ಹಾಂ, ಯಾಕೆ ಬರಬೇಕು ಅಲ್ವಾ? ನಮ್ಮ ಕರ್ತವ್ಯ ಇದು, ನಮ್ಮ ಜವಾಬ್ದಾರಿ ಇದು, ಮಠಮಾನ್ಯಗಳು ಮಾಡುವಂಥ ಕೆಲಸ ಇದು. ಎಲ್ಲ ನೀವೆಲ್ಲ ಸೇರ್ಕೊಂಡ್ರಪ್ಪ, ಅಣ್ತಮ್ಮದ ರೀತಿಯಲ್ಲಿ ಇರ್ರಿ, ಎಲ್ಲರೂ ಬೆಳೀರಿ ಚೆನ್ನಾಗಿ. ಒಂದು ಮನೆ ಕಟ್ಟಿದ್ರೆ ನಾಲ್ಕು ಮನೆ ಕಟ್ಟಕ್ಕೆ ಪ್ರೋತ್ಸಾಹ ಮಾಡಿ. ಸಾಲ ಮಾಡ್ಕೊಳ್ದೆ ಮನೆ ಕಟ್ಕೊಳ್ಳಿ, ಸಾಲ ಮಾಡ್ಕೊಳ್ದೆ ಮದುವೆ ಮಾಡ್ಕೊಳ್ಳಿ ಅನ್ನುವಂಥದ್ದೇ ಹೇಳುವಂಥದ್ದೇ ನಮ್ಮ ಧರ್ಮ. ಆ ಕಾರಣಕ್ಕೆ ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದು ಖುಷಿ ಆಗಿದೆ, ಸಂತೋಷ ಆಗಿದೆ. ನೀವೆಲ್ಲ ಅಲ್ಲಿಂದ ನೆಲಮಡಿ ಹಾಸ್ಕೊಂಡು, ಹಾಂ, ಎಲ್ಲ ಹಳದಿ ಹಾಸ್ಕೊಂಡು, ನಮ್ಮ ಕಡೆ ಅದೇ ಹಳದಿ ಅಂತಾರೆ, ನೆಲಮಡಿ ಹಾಸ್ಕೊಂಡು, ಹಾಂ, ಮಡಿ ಹಾಸೋದು, ಮಡಿ ಹಾಸ್ಕೊಂಡು ಬಂದ್ರಲ್ಲ, ಪಂಜು ಹಿಡ್ಕೊಂಡ್ ಬಂದ್ರಿ, ಹಾಂ, ಎಷ್ಟು ಖುಷಿ ಆಯಿತು, ಎಷ್ಟು ಸಂತೋಷ ಆಯಿತು ಅಂದರೆ, ನಮ್ಮ ಭಾಗದಾಗ ಆ ಕಡೆ ಭಾಗದಾಗ ಹಿಡಿತಾರೆ, ಈ ಕಡೆ ಭಾಗದಾಗ ಈ ಕಡೆ ಮಡಿವಾಡ ಯಾಕಪ್ಪ ಹಿಡಿಬೇಕು ಅಂತ ಅನ್ ಅನ್ಬೋದಲ್ಲ ಅಲ್ವಾ?
ಇದು ಮಡಿ ಹಾಸೋದು.
ಬಿಜಾಪುರದಾಗೂ ಇದೇ ಹಿಡಿಯೋದು, ಮಡಿ ಮಡಿ ಹಾಸದೆ, ನೆಲಮಡಿ ಹಾಸದೆ ಅಲ್ವಾ? ಬಿಜಾಪುರದಾಗೂ ಹಾಸ್ತಾರೆ, ಚಾಮರಾಜನಗರದಾಗೂ ಹಾಸ್ತಾರೆ. ಹಾಂ, ಮಂಡ್ಯದಾಗ ಯಾಕೆ ಹಾಸ್ಬೇಕು? ಯಾರು ಹೇಳ್ಕೊಟ್ಟಿದ್ದು ನಿಮಗೆ ಅಲ್ವಾ? ಹಾಂ, ಇದೆಲ್ಲ ಏನು ಅಂದರೆ ಸಮುದಾಯದ ಸಂಸ್ಕೃತಿ ಇದು.
ಸಮಾಜದವ್ರು ಮಾಡ್ಬೇಕಾದ ಧರ್ಮ, ಸಮಾಜದವ್ರು ನಡ್ಕೋಬೇಕಾದಂಥ ಆಚಾರ ವಿಚಾರಗಳು, ನಾವೆಲ್ಲ ಈ ರೀತಿಯಾಗಿ ಕಲಿಬೇಕಾಗಿದ್ದು ನಮ್ಮ ಧರ್ಮ. ಆ ಕಾರಣಕ್ಕೆ ಇವತ್ತು ನಗರದಲ್ಲೂ ಒಂದೇ ಸಿಸ್ಟಮು, ಮಂಡ್ಯದಲ್ಲೂ ಒಂದೇ ಸಿಸ್ಟಮು, ಬೀದರ್ನಲ್ಲೂ ಒಂದೇ ಸಿಸ್ಟಮ್, ಆ ವ್ಯವಸ್ಥೆ ಇದು ಅಲ್ವಾ? ನಾವೆಲ್ಲ ಶರಣರ ದಾರಿಯಲ್ಲಿ, ಎಲ್ಲ ದಾರ್ಶನಿಕರ ದಾರಿಯಲ್ಲಿ ಹೋಗ್ತಿರೋದ್ರಿಂದ ಇದು ಎಲ್ಲ ಭಾಗಗಳಲ್ಲೂ ಇದೇ ರೀತಿಯಲ್ಲಿ ಇರೋದ್ರಿಂದ ನನಗಂತೂ ಖುಷಿ ಆಯಿತು, ಸಂತೋಷ ಆಯಿತು ನಿಮ್ಮ ಗ್ರಾಮಕ್ಕೆ ಬಂದು ಅಂತಕ್ಕಂಥದ್ದು ಮಾತನ್ನು ಹೇಳಿ, ನೀವು ಈ ಗ್ರಾಮದಿಂದ ಯಾರೇ ಮಠಕ್ಕೆ ಬರೋರಾದರೂ ಒಂದು ಒಂದು ಫೋನ್ ಮಾಡಿ ನಿಮಗೆಲ್ಲ ವ್ಯವಸ್ಥೆ ಇರುತ್ತೆ ಅಲ್ಲಿ ಮಠದಲ್ಲಿ ಎಲ್ಲ ವ್ಯವಸ್ಥೆ. ಯಾಕಂದರೆ ಈ ಭಾಗದವ್ರು ಆ ಕಡೆಗೆ ಹೋಗ್ಬೇಕು ಅಂದರೆ, ಉತ್ತರ ಕರ್ನಾಟಕಕ್ಕೆ ಹೋಗ್ಬೇಕು ಅಂದರೆ ಮಧ್ಯ ಭಾಗ ನಮ್ಮದು ಚಿತ್ರದುರ್ಗ. ಈ ಕಡೆಗೆ ಮುನ್ನೂರು ಕಿಲೋಮೀಟ್ರ್, ಆ ಕಡೆ ಯಾವುದೇ ಹೋದರೂ ಮುನ್ನೂರು ಕಿಲೋಮೀಟ್ರ್ ಅಲ್ವಾ? ಆ ಕಾರಣಕ್ಕೆ ನಿಮ್ಮ ಊರು ಗ್ರಾಮಸ್ಥರು ಯಾರೇ ಬರಲಿ, ಯಾರೇ ಮುಖಂಡರು ಬರಲಿ, ಯಾವ ಸಮುದಾಯದವ್ರು ಬಂದರೂ ಅವ್ರು ನಮ್ಮ ಸಮುದಾಯದವರೇ. ನೀವೊಂದು ಮಾತು ಹೇಳಿದರೆ ಅಲ್ಲಿ ಊಟ ವಸತಿ ವ್ಯವಸ್ಥೆಗಳನ್ನು ನಾವು ಮಾಡಲಾಗ್ತಾ ಇದೆ. ಪ್ರತಿ ವರ್ಷ ಜನವರಿ ಐದು ಆರು ಕಾರ್ಯಕ್ರಮ ನಡೀತದೆ. ನೀವೆಲ್ಲ ತಪ್ಪದೆ ಬನ್ನಿ. ನಾನು ಅಲ್ಲಿ ಮಂಡ್ಯದಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ಹೇಳಿದ ಪತ್ರಿಕೆಲ್ಲ ಆಯ್ತಲ್ವಾ? ಈ ಕಡೆ ಭಾಗದಲ್ಲಿ ಪ್ರತಿ ವರ್ಷದ ಕಾರ್ಯಕ್ರಮ ಇದೆ. ಅದರಲ್ಲಿ ಸಾಮೂಹಿಕ ಕಲ್ಯಾಣ ಮಹೋತ್ಸವ ಮಾಡ್ತೀವಿ, ವಧುವರರ ಸಮಾವೇಶ ಮಾಡ್ತದೆ.